ಹಲೋ ಸ್ನೇಹಿತರೆ, welcome to my channel. ಹೇಗಿದ್ದೀರಾ ಎಲ್ಲರೂ? ನನ್ನ ತಂಗಿ ಮನೆಯಲ್ಲಿ ಎರಡನೇ ದಿನಕ್ಕೆ ನಿಮಗೆ ಸ್ವಾಗತ. ನಮ್ಮ ರೇವಂತ್ ಏನಪ್ಪ ಮಾಡಿದ್ದಾನೆ ಅಂದರೆ, ಕಾರ್ ಕೀಯನ್ನು ಕಾರ್ ಡಿಕ್ಕಿಯಲ್ಲಿ ಹಾಕಿ ಡಿಕ್ಕಿ ಕ್ಲೋಸ್ ಮಾಡಿದ್ದಾನೆ. ಅವರು ಕೀಯನ್ನು ಯಾವ ರೀತಿ ಹೊರಗಡೆ ತೆಗಿತಾರೆ ಅನ್ನೋದನ್ನು ಈ ಲಾಗಲ್ಲಿ ನೀವು ನೋಡಬಹುದು. ವಿಡಿಯೋ ಕೊನೆ ತನಕ ನೋಡಿ, ತುಂಬ ಫನ್ನಿಯಾಗಿರುತ್ತೆ. ನಮ್ಮ ತಂಗಿ ಅವ್ರ ಮನೇಲಿ ಎಲ್ಲರೂ 4 ಗಂಟೆಗೆ ಎದ್ಬಿಡ್ತಾರಪ್ಪ. ನಮಗಂತೂ 7 ಗಂಟೆ ಆದ್ರೂ ನಿದ್ದೆ ಏಳೋದಕ್ಕೆ ಆಗಲ್ಲ ಈ ಚಳಿಯಲ್ಲಿ. ಅವರು ಎಷ್ಟು ಬೇಗ ಎದ್ಬಿಡ್ತಾರೆ. ವಾಕಿಂಗ್ ಹೋಗೋರು ವಾಕಿಂಗ್ ಹೋಗ್ತಾರೆ, ಕೆಲಸ ಮಾಡೋರು ಕೆಲಸ ಮಾಡ್ತಾ ಇರ್ತಾರೆ. ಹಾಗೆ ನನ್ನ ತಂಗಿ ಅವಳ ಮಗಳದು ಚಿಂತಾಮಣಿಯಲ್ಲಿ ಭರತನಾಟ್ಯಂ ಪ್ರೋಗ್ರಾಮ್ ಇದೆ, ಅಲ್ಲಿ ಹೋಗಬೇಕು ಅಂತ ಅವಳನ್ನೂ ಸಹ ಬೇಗ ಎಬ್ಬಿಸಿ 5 ಗಂಟೆಗೆಲ್ಲ ಸ್ನಾನ ಎಲ್ಲ ಮುಗಿಸಿ ಅವಳನ್ನ ರೆಡಿ ಮಾಡ್ತಾಯಿದ್ದಾಳೆ. ಎಷ್ಟು ಚೆನ್ನಾಗಿ ಕ್ವಿಕ್ಕಾಗಿ ರೆಡಿ ಮಾಡಿಸ್ಬಿಟ್ಲು, ಎಲ್ಲ ಕಲ್ಕೊಬಿಟ್ಟಿದ್ದಾಳೆ. ಅವ್ರ ಹಸ್ಬೆಂಡು ಸಹ 4:30ಗೆ ಎದ್ದು ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದುಬಿಡ್ತಾರೆ 5:30 6 ಗಂಟೆಗೆಲ್ಲ. ಅವ್ರ ಮನೆಯಲ್ಲಿ ಬೇಗನೆ ಏಳ್ತಾರಪ್ಪ, ಎಷ್ಟು ಬೇಗ ಕೆಲಸಗಳೆಲ್ಲ ಮುಗಿಸ್ಬಿಡ್ತಾರೆ. ಈ ರೀತಿ ಹೂವು ಎಲ್ಲ ತಂದಿಟ್ಕೊಂಡಿದ್ದಾಳೆ, ಎಲ್ಲ ಅವಳ ಗಂಟಿಗೆಲ್ಲ ಈ ರೀತಿ ಸುತ್ತಾ ಇದ್ದಾಳೆ. ತುಂಬ ಚೆಂದ ಕಾಣಿಸ್ತಾ ಇದ್ಲು ಅವಳು ಸಹ. ಒಬ್ಬ ತಾಯಿ ಮಕ್ಕಳನ್ನ ರೆಡಿ ಮಾಡಿಸೋದಕ್ಕೆ ಎಷ್ಟೊಂದು ಕಲಿಬೇಕಾಗಿರುತ್ತೆ. ಮೊದಲು ಅವಳಿಗೂ ಬರ್ತಾ ಇರಲಿಲ್ವಂತೆ, ಯೂಟ್ಯೂಬಲ್ಲೆಲ್ಲ ಸೀರೆ ಉಡ್ಸೋದು ಎಲ್ಲ ನೀಟಾಗಿ ಕಲ್ತ್ಕೊಂಡಿದ್ದಾಳೆ. ನಂತರ ಫೇಸ್ಗೆ ಮಾಯಿಶ್ಚರೈಸರ್ ಎಲ್ಲ ಹಾಕಿ, ನಂತರ ಸ್ವಲ್ಪ ಫೌಂಡೇಶನ್ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದಾಳೆ. ಭರತನಾಟ್ಯಂಗೆ ಚೆನ್ನಾಗಿ ರೆಡಿ ಮಾಡಿಸಿದ್ರೇ ಚೆನ್ನಾಗಿ ಕಾಣಿಸ್ತಾರಲ್ವ. ಅವಳು ಅಷ್ಟೇ, ಎಷ್ಟೊತ್ತಿಗಾದರೂ ಎಬ್ಬಿಸ್ಲಿ, ಎದ್ಬಿಟ್ಟು ನೀಟಾಗಿ ರೆಡಿ ಆಗ್ತಾಳೆ. ಭರತನಾಟ್ಯಮಲ್ಲಿ I makeup ತುಂಬ ಅಟ್ರ್ಯಾಕ್ಟಿವ್ ಆಗಿರಬೇಕು. I makeup ಎಲ್ಲ ಮಾಡಿ ಕಾಜಲೆಲ್ಲ ಹಾಕಿ ಚುಕ್ಕೆ ಇಟ್ಟು ಒಡವೆ ಎಲ್ಲ ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ನಂತರ ಅವರಪ್ಪ ಇವಳನ್ನ ಬಿಟ್ಬಿಟ್ಟು ಬರ್ತಾರೆ. ಅಷ್ಟರೊಳಗಡೆ ಚೆನ್ನಾಗಿ ಬಿಸಿಲೇ ಬಂದ್ಬಿಟ್ಟಿತ್ತು. ಅವರು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಅವರು ಅವರಪ್ಪ ಹೊರಟರು. ಚಿಂತಾಮಣಿಗೆ ಹೋಗ್ತಾರೆ ಅವರು, ಅಲ್ಲಿ ಪ್ರೋಗ್ರಾಮ್ ಇದೆ ಅಂತ. ನಾವು ಬಿಸಿಲಲ್ಲಿ ಸ್ವಲ್ಪ ಹೊತ್ತಿರೋಣ ಅಂತ ನನ್ನ ತಂಗಿ ಅವ್ರದ್ದು ಇನ್ನೊಂದು ಮನೆ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕನೂ ಸ್ವಲ್ಪ ಹೊತ್ತು ಆರಾಮಾಗಿ ಬಿಸಿಲಲ್ಲಿ ಕೂತ್ಕೊಂಡ್ರು. ಅವರು ಅಲ್ಲಿ ಮನೆ ಪಕ್ಕದಲ್ಲಿ ಈ ರೀತಿ ಚಿಕ್ಕಡಿಕಾಯಿ ಗಿಡನ ಉಣ್ಕೊಂಡಿದ್ದಾರೆ. ನಾವಿದನ್ನು ಚಿಕ್ಕಡಿಕಾಯಿ ಅಂತ ಕರಿತೀವಿ. ಅವಳಿಲ್ಲಿ ಸುಮಾರು ಗಿಡಗಳನ್ನು ಇಟ್ಕೊಂಡಿದ್ದಾಳೆ. ರೋಸಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಶುಂಠಿ, ಸೇವಂತಿಗೆ ಹೂವು ಎಲ್ಲ ಚೆನ್ನಾಗಿ ಬಿಟ್ಟಿದೆ. ನಮ್ಮ ಲಿಖಿತಾಗೆ ಇದು ಡಬಲ್ ಕಲರ್ ಇರೋದ್ರಿಂದ ಅದೇ ಚಿಂತೆ, ಇದು ಹೆಂಗೆ ಡಬಲ್ ಕಲರ್ ಬರುತ್ತೆ, ಎಲ್ಲೋ ಬಂದಿದೆ, ಆರೆಂಜ್ ಬಂದಿದೆ ಅಂತ ಕೇಳ್ತಾ ಇದ್ದಾಳೆ. ಹಾಗೆ ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಬಂದ್ವಿ. ನಮ್ಮ ತಂಗಿ ಮಗ ನೋಡ್ರಿ, ಕ್ರಿಕೆಟ್ ಆಡೋಣ ಬಾಬಾ ಅಂತ ಲಿಖಿತನ ಕರೀತಾ ಇದ್ದಾನೆ. ಅವರಿಬ್ಬರು ಸ್ವಲ್ಪ ಹೊತ್ತು ಆಟ ಆಡ್ಕೊತಾ ಇದ್ದರು. ನಾವೆಲ್ಲ ಸೇರಿಕೊಂಡು ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀವಿ. ಕಲ್ಯಾಣಿ ಹಾಗೆ ನಮ್ಮಕ್ಕ ಈರುಳ್ಳಿ ಎಲ್ಲ ಕೊಡ್ತಾಯಿದ್ರು. ಇವತ್ತು ಬ್ರೇಕ್ಫಾಸ್ಟ್ಗೆ ದೋಸೆ, ಚಟ್ನಿ ಹಾಗೂ ಪಲ್ಯ ಮಾಡ್ಕೊಳ್ಳೋಣ, ಮಧ್ಯಾಹ್ನಕ್ಕೆಲ್ಲ ನಾನ್ ವೆಜ್ಜನ್ನು ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನನ್ನ ತಂಗಿ ಮಗನಿಗಂತೂ ಸಖತ್ ಕೋಪ ಅಪ್ಪ. ಅವನು ಔಟ್ ಆಗಬಾರ್ದು, ಅವನಿಗಷ್ಟು ಕೋಪ ಬರುತ್ತೆ. ಆವತ್ತು ಕರೆಂಟ್ ಬೇರೆ ಇರಲಿಲ್ಲ, ಅದಕ್ಕೆ ಅವಳು ಒರಳಲ್ಲಿ ಚಟ್ನಿ ಎಲ್ಲ ರುಬ್ಕೊತಾ ಇದ್ಲು. ತುಂಬ ಚೆನ್ನಾಗಿತ್ತು ಒರಳಲ್ಲಿ ರುಬ್ಬಿದ್ದಕ್ಕೆ ಚಟ್ನಿ. ಎಲ್ಲ ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಂಡು ಸ್ವಲ್ಪ ಚಿಕ್ಕಡಿಕಾಯನ್ನು ಕಿತ್ಕೊಂಬರೋಣ. ತುಂಬ ಚೆನ್ನಾಗಿ ಬಿಟ್ಟಿದೆ, ಗಿಡ ತುಂಬ ಇತ್ತು, ಅದಕ್ಕೆ ಹೋಗ್ತಾ ಇದ್ದೀವಿ ಎಲ್ಲರೂ. ಅವಳು ಕಾಯಿಗಳು ಬಿಟ್ಟಾಗಿಂದ ಕರೀತಾ ಇದ್ಲು, ಬನ್ನಿ ಸ್ವಲ್ಪ ಕಿತ್ಕೊಂಡು ಹೋಗಿರಂತೆ, ತುಂಬ ಚೆನ್ನಾಗಿದೆ ರುಚಿ ಅಂತ. ನನ್ನ ತಂಗಿ ಯಾರಿಗೆ ಏನಾದರೂ ಕೊಟ್ಟರೆ ಹೊಟ್ಟೆ ತುಂಬಬೇಕು, ಇಷ್ಟಿಷ್ಟೇ ಕೊಡಬಾರ್ದು ಅಂತ ಹೇಳ್ತಾ ಇರ್ತಾಳೆ. ಆವತ್ತು ಅಷ್ಟೇ ಒಂದು ಮೂಟೆ ಅಷ್ಟು ಕಿತ್ತಿದ್ದಾರೆ. ಏನಕ್ಕೆ ಇಷ್ಟು ಕಾಯಿ ಅಂದರೆ, ಸ್ವಲ್ಪ ಸ್ವಲ್ಪ ಏನು ತಿಂತೀರಾ, ನೀವು ತಿನ್ನಿರಿ, ನಿಮ್ಮ ಪಕ್ಕದ ಮನೆಯವ್ರಿಗೂ ಸ್ವಲ್ಪ ಕೊಡಿ ಅಂತ ಹೇಳಿದ್ಲು. ರೈತರೆಲ್ಲ ಹಾಗೇನೆ ಬೆಳೆಯೋರು, ಸ್ವಲ್ಪ ಜನಕ್ಕೆ ಹಂಚೆ ಅವರು ತಿಂತಾರೆ. ಚಿಕ್ಕಡಿಕಾಯಿ ಅಂತೂ ಗಿಡ ತುಂಬ ಬಿಟ್ಟಿತ್ತು, ತುಂಬ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ನಾವು ನಾಲ್ಕೈದು ಜನ ಇದ್ವಿ, ನೀಟಾಗಿ ಎಲ್ಲ ಕಿತ್ಕೊತಾ ಇದ್ದೀವಿ. ಹಳ್ಳಿಗಳಲ್ಲಿ ಮನೆ ಹತ್ರ ಯಾವುದಾದ್ರೂ ಒಂದು ತರಕಾರಿ ಗಿಡನ ಹಾಕ್ಕೊಂಡಿರ್ತಾರೆ ಸುಮಾರು ಜನ.
ಅಲ್ಲಿರೋ ಒಂದೊಂದು ಕಾಯಿ.
ಹೋಗೋಗ ಮೋಟ್ಕ నేనే సంతకన్నా బయట చూస్తాను ఉండే అమ్మ.
ನಾನು ಹೇಳ್ತಾ ಇದ್ದೀನಿ, ಒಂದು ಮೂಟೆ ಕಾಯಿ ಇದೆ ಅಮ್ಮ, ಸಂತೆಗೆ ಹೋಗಿ ಮಾರ್ಕೊಬರ್ತೀನಿ ಅಂತ. ನನ್ನ ತಂಗಿ ಹೇಳ್ತಾ ಇದ್ದಾಳೆ, ಚಿಕ್ಕ ಚಿಕ್ಕದಾಗಿ ಕೊಡೋದೇನಿರುತ್ತೆ, ಕೊಟ್ಟ ಮೇಲೆ ಹೊಟ್ಟೆ ತುಂಬಬೇಕು, ಇಷ್ಟು ಕಾಯಿ ಏನಕ್ಕೆ ಅಂತ ನಾವು ಹೇಳಿದ್ದಕ್ಕೆ, ನೀವು ತಿನ್ನಿರಿ, ನಿಮ್ಮ ಪಕ್ಕದ ಮನೆಯವ್ರಿಗೂ ಸ್ವಲ್ಪ ಕೊಡಿ ಅಂತ ಹೇಳಿದ್ಲು. ಹಳ್ಳಿಗಳಲ್ಲಿ ಹಾಗೆ ರೈತರು ಬೆಳೆ ಬೆಳೆದಾಗ ಅವರೊಬ್ಬರೇ ಅದನ್ನು ತಿನ್ನೋದಿಲ್ಲ, ಅಕ್ಕಪಕ್ಕದವ್ರಿಗೂ ಹಂಚಿಕೊಂಡು ತಿಂತಾರೆ. ಅದಕ್ಕೆ ರೈತರನ್ನು ಅನ್ನದಾತ ಅಂತ ಕರೀತಾರಲ್ವಾ. ಈ ಚಿಕ್ಕಡಿಕಾಯಿ ಮೂಟೆನ ನಮ್ಮ ಅಕ್ಕ ಮಗ ತಗೊಬಂದು ಕಾರ್ ಡಿಕ್ಕಿಯಲ್ಲಿಟ್ಟು, ಮೂಟೆ ಪಕ್ಕದಲ್ಲಿ ಕಾರ್ ಕೀನು ಇಟ್ಟು ಡಿಕ್ಕಿನ ಕ್ಲೋಸ್ ಮಾಡಿದ್ದಾನೆ. ಇವರು ಕಾರ್ ಕೀಯನ್ನು ತಗೊಳ್ಳೋದಕ್ಕೆ ಏನೇನು ಸರ್ಕಸ್ ಮಾಡ್ತಾರೆ ಅನ್ನೋದನ್ನು ನೋಡಿ ತುಂಬ ಫನ್ನಿಯಾಗಿರುತ್ತೆ.
ಕಲ್ಯಾಣಿ ರೇವಂತ್ ವ್ಲಾಗ್ಸ್ ಅಲ್ಲಿ ಇಂಥ ಟ್ಯಾಲೆಂಟ್.
ఉండమ్మా అంటే.
ಕಾರ್ ಕೀ ನೋಡಿ ಎಲ್ಲಿದೆ ಅಂತ. ಡಿಕ್ಕಿಯಲ್ಲಿ ಮೂಟೆ ಪಕ್ಕದಲ್ಲಿ ಇಟ್ಬಿಟ್ಟಿದ್ದಾನೆ, ಮತ್ತು ಡಿಕ್ಕಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಕೀ ನೋಡಿ ಇಲ್ಲಿದೆ. ಇದನ್ನು ಯಾವ ರೀತಿ ತೆಗಿತಾರೆ ಅಂತ ನೋಡೋಣ. ಅವರು ಒಂದು ಕಡ್ಡಿಗೆ ದೊಡ್ಡದಾಗಿರ್ತಕ್ಕಂಥ ಮ್ಯಾಗ್ನೆಟನ್ನು ಕಟ್ಕೊತಾ ಇದ್ದಾರೆ. ಸ್ವಲ್ಪ ಗ್ಲಾಸು ಓಪನ್ ಇಟ್ಟಿದ್ರು, ಆದ್ದರಿಂದ ಈ ರೀತಿ ಟ್ರೈ ಮಾಡೋಣ, ಮ್ಯಾಗ್ನೆಟ್ಗೆ ಕೀ ಅಂಟ್ಕೊಳ್ಳುತ್ತಲ್ವಾ ಅಂತ ಟ್ರೈ ಮಾಡ್ತಾ ಇದ್ದಾರೆ. ನೋಡೋಣ.
ಗುಡ್ ಬಾಯ್.
ನನ್ನ ತಂಗಿ ಮಗ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾನೆ.
ಮತ್ತೆ ಮಣ್ಣಕ್ಕೆ ಬಂದ್ಬಿಟ್ಟೆ. ಅಯ್ಯ ಪಾಪ, ಬುದ್ಧಿ ಇಲ್ಲ ಪೆದ್ದ.
ಪೆಟ್ರೋಲ್ ಹಾಕೋಣಕ್ಕಾಗಲ್ಲ ಇದಕ್ಕ?
ಹಾಕ್ಬೋದಪ್ಪ.
ಏನ್ ಹಾಕ್ಬೋದಾ?
ಪೆಟ್ರೋಲ್.
ಇದು ಹೆಂಗ್ ತೆಗಿಯೋದು?
ಈ ರೀತಿ ಮ್ಯಾಗ್ನೆಟ್ ಎಲ್ಲ ಚೆನ್ನಾಗಿ ಕಟ್ಟಿ ಆ ಕೀ ಎಲ್ಲಿದೆಯೋ ಅಲ್ಲಿ ಬಿಡೋಣ ಅಂತ ಬಿಡ್ತಾ ಇದ್ದಾನೆ. ನೋಡೋಣ, ಇದು ಒಂದು ಟ್ರೈ ಮಾಡೋಣ, ಮತ್ತು ಬೇರೆ ಯೋಚನೆ ಮಾಡೋಣ ಯಾವ ರೀತಿ ತೆಗಿಯೋದು ಅಂತ. ನಿಜವಾಗ್ಲೂ ಹೇಳ್ತೀವಿ, ನಕ್ಕು ನಕ್ಕು ಸಾಕಾಯ್ತಪ್ಪ ಅವತ್ತು. ಏನೇನೆಲ್ಲ ಸರ್ಕಸ್ ಮಾಡಿದ್ರು ಕೀ ತೆಗಿಯೋದಕ್ಕೆ ಆಗಲೇ ಇಲ್ಲ. ನೋಡಿ, ಎಷ್ಟೊತ್ತು ಟ್ರೈ ಮಾಡಿದ್ರೂ ಆ ಕೀ ಅಂತೂ ಈ ಮ್ಯಾಗ್ನೆಟ್ಗೆ ಅಂಟುಕೊಳ್ಳೇ ಇಲ್ಲ, ತೆಗಿಯೋಕ್ಕಂತೂ ಆಗಲಿಲ್ಲ. ಆಮೇಲೆ ಪಕ್ಕದ ಮನೆ ಅಜ್ಜಿ ಒಂದು ಕೋಲನ್ನು ಎತ್ಕೊಬಂದ್ಲು, ಕಾರು ಡೋರನ್ನು ಓಪನ್ ಮಾಡಿಕೊಂಡ್ರು, ಮತ್ತು ಕೀ ಸಿಕ್ತು. ಹೆಂಗೂ ಸ್ವಲ್ಪ ಗ್ಲಾಸ್ ಓಪನ್ ಇದ್ದಿದ್ದರಿಂದ ಕೀ ಸಿಕ್ತು. ನೋಡಿ, ಮ್ಯಾಗ್ನೆಟ್ ತಗೊಂಡು ಎಷ್ಟು ಟ್ರೈ ಮಾಡಿದ್ರೂ ಮ್ಯಾಗ್ನೆಟ್ಗೆ ಕೀ ಅಂಟ್ಕೊಳ್ಳಿಲ್ಲ. ಇಷ್ಟೆಲ್ಲ ಮುಗಿಸೋಷ್ಟ್ರೊಳಗಡೆ 2 ಗಂಟೆ ಆಯಿತು, ಹೊಟ್ಟೆ ಹಸಿತಾ ಇತ್ತು. ಅಷ್ಟರೊಳಗಡೆ ನನ್ನ ತಂಗಿ ನಾನ್ ವೆಜ್ ಊಟ ಎಲ್ಲ ರೆಡಿ ಮಾಡಿದ್ಲು. ನಮ್ಮಕ್ಕ ಊಟ ಮುಗಿಸ್ಕೊಂಡು ನಮ್ಮ ತನ್ಮಯ ಜೊತೆ ಆಟ ಆಡ್ತಾಯಿದ್ಲು, ನಮ್ಮ ಲಿಖಿತ ಊಟ ಮಾಡ್ತಾಯಿದ್ಲು. ನಾವು ಬೇಗ ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಬಂದು ಊಟ ಮಾಡೋಣ, ಹೊಟ್ಟೆ ಹಸಿತಾ ಇದೆ ಅಂತ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಿದ್ವಿ. 2 ದಿನ ಹೇಗೆ ಟೈಮ್ ಪಾಸ್ ಆಯಿತು ಅಂತ ಗೊತ್ತೇ ಆಗಲಿಲ್ಲ. ನನ್ನ ತಂಗಿ ಮಗನಂತೂ ಸಖತ್ ಎಂಟರ್ಟೈನ್ಮೆಂಟ್ ಕೊಟ್ಬಿಟ್ಟ ನಮಗಂತೂ. ಅವನಿಗೆ ವೀಡಿಯೋ ಬರೋಕ್ಕೆ ಇಷ್ಟ ಆಗೋದಿಲ್ಲ. ಅವನು ಫೋನಲ್ಲಿ ಫ್ಲಾಶ್ ಲೈಟನ್ನು ಆನ್ ಮಾಡು ಮಾಡು ಅಂತ ಹೇಳ್ತಾ ಇರ್ತಾನೆ. ನೋಡಿ ಹೇಗೆ ಕೇಳ್ತಾನೆ ನಮ್ಮ ಲಿಖಿತನ, ಸಖತ್ತಾಗಿ ಮಾತಾಡ್ತಾನೆ.
ಲೈಟ್ ಬರಲ್ಲೋ, ಬರಲ್ಲ ಅದು. ನೋಡ ನೋಡ. ಅಯ್ಯೋ, ಹಿಂಗ್ ಮಾಡಂದ್ರೆ ಮಾಡಲ್ಲ. ಹೆಂಗ ಮಾಡಿದ್ವಿ? ಹೆಂಗ ಹೆಂಗ ಹಿಂಗ್ ಮಾಡ.
ಊಟ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಎಲ್ಲರೂ ನಮ್ಮ ನಮ್ಮ ಊರಿಗೆ ಹೊರಟ್ರಿ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋಂದಿಗೆ ಮತ್ತೆ ಸಿಗೋಣ. Thank you for watching.